ಈಗ ಮೇಡಮ್ ಅವರು ಈ ಎಲ್ಲ ಕ್ಷೇತ್ರಗಳ ಮೇಲೆ ಅವರು ಸವಾಲುಗಳು ಅಂತ ಏನು ಪದೇ ಪದೇ ಹೇಳ್ತಾ ಇದ್ರು, ಆ ಸವಾಲುಗಳನ್ನ ಆಧಾರವಾಗಿಟ್ಕೊಂಡು ಅವರೊಂದು ಕರಿಕ್ಯುಲಮ್ ಅನ್ನೇ ಫಾರ್ಮ್ ಮಾಡಿದ್ದಾರೆ. ಈ ನಿಟ್ಟಿನಲ್ಲಿ ಬೇರೆ ಬೇರೆ ಶಾಲೆಗಳಿಗೆ ಮತ್ತು ಕಾಲೇಜ್ಗಳಿಗೆ ಹೋಗಿ ಅವರು ಈ ವಿಚಾರಗಳನ್ನು ಮಕ್ಕಳ ಮುಂದೆ ಇಡ್ತಾರೆ ಮತ್ತು ವರ್ಷ ಪೂರ್ತಿ ಈ ಚಟುವಟಿಕೆ ನಡೆಯುತ್ತೆ. ಇದೇ ಇದರ ವಿಶೇಷತೆಯಾಗಿದೆ. ಸೊ ಮೇಡಮ್, ಎಷ್ಟು ವರ್ಷಗಳಿಂದ ಇದು ನಡ್ಕೊಂಡ್ ಬಂತು ಮತ್ತು ಈಗ ಈಗಾಗಲೇ ಎಷ್ಟು ಸ್ಕೂಲ್ಸ್ಗಳನ್ನು ನೀವು ಆಲ್ರೆಡಿ ಟಚ್ ಮಾಡಿದ್ದೀರಾ ಅನ್ನೋದು ಒಂದು ಪ್ರಶ್ನೆ. ಇದಾದ್ಮೇಲೆ ಇನ್ನೊಂದು ಕೇಳ್ತೀನಿ, ಹೇಳಿ.
ಸೊ ಈಗ ಇದು ಹತ್ತು ವರ್ಷದಿಂದ ನಾವು ಮಾಡ್ತಾ ಇದ್ದೇವೆ.
ಓಕೆ
ಆ, ಈಗ ಆ, ಸುಮಾರು ನಲವತ್ತೈದು ಶಾಲೆಗಳಲ್ಲಿ ನಾವು ಇಂಪ್ಲಿಮೆಂಟ್ ಮಾಡಿದ್ದೇವೆ ದಕ್ಷಿಣ ಕನ್ನಡ ಬೆಲ್ಟಲ್ಲಿ.
ಓಕೆ ಓಕೆ ಒಳ್ಳೆ ವಿಷಯ ಮೇಡಮ್. ಇಲ್ಲಿ ನೀವು ಮುಖ್ಯವಾಗಿ ಕಂಡಿರುವಂಥದ್ದು, ಆಮೇಲೆ ನಿಮ್ಮ ಏನು ಸಿಲೆಬಸ್ ಇದೆ ಆಮೇಲೆ ನಮ್ಗೆ ತೋರಿಸಿ, ಮುಖ್ಯವಾಗಿ ನೀವಿಲ್ಲಿ ವಿದ್ಯಾರ್ಥಿಗಳಲ್ಲಿ ಕಂಡಂತಹ ಸಮಸ್ಯೆಗಳು ಏನೇನು? ಯಾಕೆ ಅಂತಂದರೆ ಈಗಾದರೂ ಮಕ್ಕಳು ಓಪನ್ ಆಗಿ ಮಾತಾಡ್ತಾರೋ ನಂಗೆ ಗೊತ್ತಿಲ್ಲ, ನೀವು ಹೇಳಬೇಕು. ಆದರೆ ಅಟ್ಲೀಸ್ಟ್ ನನ್ನ ಜನ್ರೇಷನ್ ನಾವೆಲ್ಲ ಓಪನ್ ಆಗಿ ಮಾತಾಡ್ತಿರ್ಲಿಲ್ಲ. ಓಪನ್ ಯಾವುದ್ರ ಬಗ್ಗೆ? ಇಮೋಷ್ನಲ್ ಹೆಲ್ತ್ ಬಗ್ಗೆನೂ ನಾವು ಮಾತಾಡ್ತಿರ್ಲಿಲ್ಲ.
ಹ್ಮ್ ಹ್ಮ್
ನಮ್ಮ ದೇಹದಲ್ಲಿ ಒನ್ ಪಾಯಿಂಟ್ ಆಫ್ ಟೈಮಲ್ಲಿ ಆಗುವಂಥ ದೈಹಿಕ ಬದಲಾವಣೆಗಳ ಬಗ್ಗೆನೂ ನಾವು ಮಾತನಾಡ್ತಿರ್ಲಿಲ್ಲ.
ಹ್ಮ್
ಸೆಕ್ಷುವಲ್ ಡಿಸೈರ್ಸ್ಗಳ ಬಗ್ಗೆ ನಾವು ಮಾತನಾಡ್ತಿರ್ಲಿಲ್ಲ.
ಹ್ಮ್
ಈಗೆಲ್ಲ ಇದೆಲ್ಲ ಇದೆ ಅಂತ ಅನ್ಸುತ್ತಾ ನಿಮಗೆ? ಮತ್ತೆ ಇದೆಲ್ಲ ನಿಮ್ಮ ಕರಿಕ್ಯುಮ ಕಿರೋಮಲ್ಲಿ ಬರುತ್ತಾ? ಮತ್ತೆ ನೀವು ಮುಖ್ಯವಾಗಿ ಕಂಡಂಥದ್ದು ಒಂದೆರಡು ಉದಾಹರಣೆ ಸಹಿತ, ಹೆಸರು ಹೇಳದೆ ಹೇಳ್ಬೋದಾ?
ಹೌದು. ಈಗ ನಾವು ಈಗ ಕರಿಕ್ಯುಲಮ್ ಡಿಸೈನ್ ಮಾಡುವಾಗ ಆ, ಅವಿನಾಶ್ ಅವರೇ, ನಾವು ಫಸ್ಟಿಗೆ ನಾವು ಹೇಳಿದೆವು ಆ, ಶೈಕ್ಷಣಿಕ ಸಾಧನೆ, ಅಕಾಡೆಮಿಕ್ ಅಚೀವ್ಮೆಂಟ್ ಅಂತೇಳಿ ಬಂತು.
ಹ್ಮ್ ಹ್ಮ್
ಅದು ಉತ್ತಮ ಕಲಿಕೆಗೆ ಅಥವಾ ಆಲೋಚನೆ ಶಕ್ತಿಯನ್ನು ಹೇಗೆ ನಾವು ಆ, ಸಾಮರ್ಥ್ಯಗೊಳಿಸ್ಬೋದು ಮಕ್ಕಳಲ್ಲಿ ಒಂದು ಸ ಆ, ಅದು ಹೆಚ್ಚಿನ ಅಂಕಗಳು.
correct
So this will be the predominant factors of child going to a school, academic achievement.
correct
So Avinash ಅವರೇ, ಈಗಾಗಲೇ ನಾವು ಅಕಾಡೆಮಿಕ್ ಅಚೀವ್ಮೆಂಟ್ಸ್ ಹೇಗೆ ಅದು ಫ್ರೇಮ್ವರ್ಕಲ್ಲಿ ಸೃಷ್ಟಿಸಿದೆ ಅಂತೇಳಿ ನಾವು ಹೇಳಿ ಆಗಿದೆ. ಎರಡನೇ ಪಾಯಿಂಟ್ ಏನು ಬರ್ತದೆ, ಉತ್ತಮ ಸಂಬಂಧಗಳು, ಬೆಟರ್ ರಿಲೇಶನ್ಶಿಪ್, ಅಂದರೆ ಸಕಾರಾತ್ಮಕ ಆ, ಸಂವಹನಗಳು, ಅಂದರೆ ಇಫೆಕ್ಟಿವ್ ಕಮ್ಯುನಿಕೇಷನ್ಸ್. ಎರಡನೇದು ಭಾವನಾತ್ಮಕ ಸಾಮರ್ಥ್ಯವುಳ್ಳ ಆ, ಸಹಾನುಭೂತಿ ಸಂವಹನೆಗಳು, so empathy is another one.
empathy empathy nice word.
So ಘರ್ಷಣೆ ನಿವಾರಣೆ ಅಂದರೆ ಕಾನ್ಫ್ಲಿಕ್ಟ್ ಕಾನ್ಫ್ಲಿಕ್ಟ್ ರೆಸಲ್ಯೂಷನ್ಸ್ ಅಂತೇಳಿ ಹೇಳ್ತಾರೆ ಇದಕ್ಕೆ.
ಹೌದು. ಹ್ಮ್ ಹ್ಮ್
ಸೊ ಈ ಮೂರು ನಾವು ಈಗ ನಾವು ಫಸ್ಟಿಗೆ ಹೇಳಿದ್ದೇವೆ, social skills, communi effective communication skills, empathy ಬಂತು, ಬೆಟರ್ ರಿಲೇಷನ್ಶಿಪ್ ಬಂತು.
ಹ್ಮ್ ಹ್ಮ್
Social skills is very very important.
ಹ್ಮ್ ಹ್ಮ್
ಅದರ ಒಟ್ಟಿಗೆ ಕಾಗ್ನಿಟಿವ್ ಸ್ಕಿಲ್ಸ್ ನಾವು ಏನು ಮಾತಾಡ್ತಿದ್ದೇವೆ, which is equally important for an academic achievement.
ಹ್ಮ್ ಹ್ಮ್ ಈ cogni madam, sorry sorry to break you, ಈ ಕಾಗ್ನಿಟಿವ್ ಸ್ಕಿಲ್ಸ್ ಅಂದ್ರೆ ಏನು ಅದು ಸ್ಪಷ್ಟವಾಗಿ ಕನ್ನಡದಲ್ಲಿ ಹೇಳೋದಾದ್ರೆ?
ಅಲ್ಲಿ ಏನು ಬರ್ತೇವೆ, self aware ಕಾಗ್ನಿಟಿವ್ ಸ್ಕಿಲ್ಸ್ ಅಂದರೆ thinking skills ಅಷ್ಟೇ.
Thinking skills, okay. ಹಾಂ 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 ಸರಿ ಸರಿ.
ಸಿಂಪಲ್ ಆಗಿ ಹೇಳಬೇಕಾದ್ರೆ ಅಲ್ಲಿ ನಾವು ಸೆಲ್ಫ್ ಅವೇರ್ನೆಸ್ ಅಂತೇಳಿ ಮಾತಾಡ್ತೇವೆ. ನಮ್ಮ ಜೊತೆಗೆ ನಾವು ಏನು ಮಾತಾಡ್ಕೊಳ್ತಿದ್ದೇವೆ, what is our communication within our self, that is very important.
ಎರಡನೇದು ಕ್ರಿಟಿಕಲ್ ಥಿಂಕಿಂಗ್, ಕ್ರಿಯೇಟಿವ್ ಥಿಂಕಿಂಗ್. ನಾವು ಕತೆಗಳ ಮೂಲಕ ಕ್ರಿಯೇಟಿವ್ ಥಿಂಕಿಂಗನ್ನು ಹೇಗೆ ಎನ್ಹ್ಯಾನ್ಸ್ ಮಾಡ್ಬೋದು ಹೀಗೆ. ಆಮೇಲೆ problem solving and decision making. ಇದು ಐದು very strong skills which is needed for cognitive development of a child.
ಓಹೋ, very good.
That needs to happen.
Okay.
ಅದು ಒಂದು. ಮೂರನೇದು ಉತ್ತಮ ಮಾನಸಿಕ ಆರೋಗ್ಯ, ಇಂಪ್ರೂವ್ಡ್ ಮೆಂಟಲ್ ಹೆಲ್ತ್ ಅಂತೇಳಿ ಹೇಳ್ತಾರೆ.
ಅದು ಬೇಕೇ ಬೇಕು ಬಿಡಿ. ಹ್ಮ್.
ಸ್ವಯಂ ಅರಿವು, ಈಗ ನಾವು ಸೆಲ್ಫ್ ಅವೇರ್ನೆಸ್, ಸ್ವಯಂ ಅರಿವು, ಭಾವನಾತ್ಮಕ ಸಾಮರ್ಥ್ಯಗಳನ್ನು, ತಮ್ಮದ ತಮ್ಮದೇ ಆದ ಭಾವನೆಗಳನ್ನು ಗುರುತಿಸುವುದು, ಅರ್ಥ ಮಾಡಿಸಿಕೊಳ್ಳುವುದು ಮತ್ತು ಅದನ್ನು ಹೇಗೆ ಎಕ್ಸ್ಪ್ರೆಸ್ ಮಾಡೋದು. These are things which is very important. ಈ ಒಂದು ಸ್ವಯಂ ಅರಿವು ಮೂಡಿಸಲು ಸಹಕಾರಿಯಾಗ್ತದೆ ನಮ್ಮ ಕರಿಕ್ಯುಲಮ್ಸ್.
ಓಕೆ ಓಕೆ
ಸೊ ನಾವು ಭಾವನಾತ್ಮಕ ನಿಯಂತ್ರಣ, ಈಗ ನೀವು ಅವಿನಾಶ್ ಅವರು ಹೇಳಿದರೆ ಈಗ ಈಗಿನ ಮಕ್ಕಳು they are easy to express ಅಂತ ಹೇಳಿ ಕೆಲವರನ್ನು ಮೀಟ್ ಆಗಿರ್ಬೋದು.
ಹ್ಮ್
ನಾವೀಗ ಒಂದು ಹದಿನೈದು ಸಾವಿರ ಮೇಲೆ ಇರ್ಬೋದು ನಾನು ಇಂಟರ್ಯಾಕ್ಟ್ ಮಾಡಿರುವ ಮಕ್ಕಳಲ್ಲಿ.
ಹ್ಮ್ ಹ್ಮ್
ಸೊ ಎಲ್ಲರೂ ಮುಂದೆ ಬರುವುದಿಲ್ಲ ಅವಿನಾಶ್ ಅವರು.
ಬರುದಿಲ್ಲ, ಹೌದು, ಸರಿ ಸರಿ, ಖಂಡಿತ.
ಸೊ ಈ ಭಾವನಾತ್ಮಕ ಭಾವನೆಗಳನ್ನು ಹೇಗೆ ನಾವು ಸಮರ್ಥ್ಯವಾಗಿ ನಿರ್ ಕಮ್ಯುನಿಕೇಟ್ ಮಾಡ್ಬೋದು, That is one.
correct.
ಹೆಚ್ಚಿನ ಆತ್ಮವಿಶ್ವಾಸ, this is also something which is also built in the curriculum.
ಹ್ಮ್ ಹ್ಮ್ Okay.
ಹೆಚ್ಚಿನ ಆತ್ಮವಿಶ್ವಾಸ. ನಮ್ಮ ಮಕ್ಕಳು ಹನ್ನೆರಡು ವರ್ಷದ ಶೈಕ್ಷಣಿಕ ಶಿಕ್ಷಣ ಸಂಸ್ಥೆಯಲ್ಲಿ ಕಳೆದು ಹೊರಗೆ ಬರುವಾಗ they are coming as low self esteem individuals.
ಇದು ತುಂಬಾ ಮುಖ್ಯವಾದಂಥ ಪಾಯಿಂಟ್ ಇದು.
So we are what what are we going to do? Personality development ಇಲ್ಲ, ಕ್ಯಾರೆಕ್ಟರ್ ಬಿಲ್ಡಿಂಗ್ ಆಗ್ತಾ ಇರೋದು.
ಹ್ಮ್ ಹ್ಮ್
ನಾವೀಗ ಏನು ಮಾತಾಡ್ತಾ ಇರೋದಂದರೆ ಕ್ಯಾರೆಕ್ಟರ್ ಬಿಲ್ಡಿಂಗ್ ಹೇಗೆ ಮಾಡಿಸ್ಬೋದು ಮಕ್ಕಳಿಗೆ, that is very very important.
ಹ್ಮ್
ಇದು ಕಾಣಲಿಕ್ಕೆ ಸಿಗುವುದಿಲ್ಲ. ನಾನು ಹತ್ತು ರೂಪಾಯಿದ ಪೆನ್ನನ್ನು ನಾನು ಹಿಡ್ಕೊಂಡ್ರೆ ಅವಿನಾಶ್, ಇದು ಟೆನ್ ರುಪೀಸ್, ಇದು ಭಾಳ ಚೆನ್ನಾಗಿ ಬರೀತದೆ, I can sell it.
Okay.
ನಾನು ಒಬ್ಬರ ಕ್ಯಾರೆಕ್ಟರ್ ಬಗ್ಗೆ ನಾನು ಹೇಗೆ ಹೇಳಲಿ?
Okay.
So this is something which is not tangible.
Okay.
ನಾನು ಮಾತಾಡ್ತಿರುವ ವಿಷಯ it is an intangible solution for the current problem.
ಹ್ಮ್ ಹ್ಮ್ hmm Okay okay.
So ಅದನ್ನು ನಾವು ಈಗ ಅದು we have been innovating and innovating all the time. So innovations ಹೇಗೆ ನಮ್ಮ ಮಕ್ಕಳಲ್ಲಿ ಈಗ ಇನೋವೇಷನ್ಸ್ ಆರ್ ಐಡಿಯಾಲಜಿ ಅಂತ ಒಂದು ಬರಬೇಕಾದ್ರೆ it has to be creative thinking and critical thinking with decision making and problem solving. ಇದೆಲ್ಲ ಶಾಲಾ ಪದ್ಧತಿಯಲ್ಲಿ ಆಗ್ತಾ ಇರಬೇಕು as a regular part of the system.
okay.
So ನಾವು ನಾಲ್ಕನೇದು ಲೀಡರ್ಶಿಪ್ ಕ್ವಾಲಿಟೀಸ್, ನಾಯಕತ್ವ ಗುಣ ಗುಣಗಳು.
ಓಹೋ ಹೋ ಹೋ. ಹ್ಮ್ ಹ್ಮ್ ಹೌದು.
So when we take at all, maybe ಪ್ರೇರಣೆ is one thing. ಹೇಗೆ ಎಕ್ಸಾಕ್ಟ್ಲಿ.
ಹ್ಮ್.
ಹೇಗೆ ನಾವು ಸಾಮಾಜಿಕ ಹಾಗೂ ಭಾವನಾತ್ಮಕ ಕೌಶಲ್ಯಗಳನ್ನು ಇತರರನ್ನು ಪ್ರೇರೇಪಿಸಲು ಮತ್ತು ತಂಡದಲ್ಲಿ ಕೆಲಸ ಮಾಡಲು, ಅಂದರೆ team work team work ಅಂತೇಳಿ ಹೇಳ್ತೇವೆ, ಹೇಗೆ ಸಹಾಯ ಮಾಡುತ್ತದೆ.
ಅದು group work, ಹಾಂ, team work, okay. ಹ್ಮ್.
So that is another case study which is there.
okay.
ನಿರ್ಧಾರ ತೆಗೆದುಕೊಳ್ಳುವ ಒಂದು ಆಲೋಚನೆ ಮಾಡುವ ಸಾಮರ್ಥ್ಯಗಳನ್ನು, ಇದೆಲ್ಲ ನಮ್ಮ ಮಕ್ಕಳು ಉತ್ತಮ ನಿರ್ಧಾರವನ್ನು ತೆಗೆದುಕೊಳ್ಳುವಾಗ ಅದನ್ನು ಸಹಾಯ ಮಾಡುತ್ತದೆ. ಆಮೇಲೆ ಸಮಸ್ಯೆ ಪರಿಹರಿಸುವ ಕೌಶಲ್ಯ ಕೌಶಲ್ಯ is also very important. ಮೌಲ್ಯಾಧಾರಿತ ಶಿಕ್ಷಣ ಮೌಲ್ಯಾಧಾರಿತ ಶಿಕ್ಷಣ ಅಂತೇಳಿ ನಾವು ಸ್ಟೇಜಲ್ಲಿ ಮಾತಾಡೋದಕ್ಕಿಂತ ಮಾಡಿ ತೋರಿಸೋದು ಮುಖ್ಯ.
ಹ್ಮ್. ಮಾಡಿ ತೋರಿಸೋದು ಮುಖ್ಯ.